ಇವತ್ತು ನಮ್ಮ ಮನೆಯ ಗಣೇಶನ ಪೂಜೆ. ನಾವು ಇವತ್ತು 108 ಗಣಪನ ಜೋಡಿಸಿದ್ದೀನಿ. ಇದು ನಮ್ಮಲ್ಲೇ ಮಾಡಿರ್ತಕ್ಕಂತಹ ಗಣೇಶಗಳು. ಅದರಲ್ಲಿ ಕೆಲವೆಲ್ಲ ನಾನು ಕೂಡ ಮಾಡಿದ್ದೀನಿ. ನಾವು 2005ಅಲ್ಲಿ ಲಿಯಾನ್ ಟ್ರೇಡ್ ಫೇರ್ಗೆ ಹೋದಾಗ ಗಣೇಶನ ಹಬ್ಬ ಮುಗಿಸ್ಕೊಂಡು ಮಾರನೇ ದಿನವೇ ಹೋಗಿದ್ದು. ಆವಾಗ ಈ ಗಣಪಗಳನ್ನೆಲ್ಲ ನಾವು ಆರ್ಟಿಸ್ಟ್ನ ಕರ್ಕೊಂಬಂದು ಇಲ್ಲಿ ಮಾಡಿಸಿದ್ವಿ. ಆವಾಗ ನಾನು ಹೇಳಿ ಮಿನಿಯೇಚರ್ ಗಣೇಶ ಬೇಕು ಅಂತ ಹೇಳಿ ಅಲ್ಲಿಗೆ ತೊಗೊಂಡು ಹೋಗಲಿಕ್ಕೆ ನೋಡಿ ಇಷ್ಟು ಪುಟ್ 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 ಪುಟ್ಟದಾಗಿರೋ ಗಣೇಶಗಳನ್ನ ನಾನು ಮಾಡಿಸ್ಕೊಂಡೆ. ಒಂದೇನಂತಂದರೆ ಇದು ಮಾಡಬೇಕು ಅಂತಂದರೆ ಒಂದು ದಿನಕ್ಕೆ 30 ಮೇಲೆ ಗಣೇಶಗಳು ಮಾಡೋಕ್ಕಾಗ್ತಾ ಇರಲಿಲ್ಲ. ಯಾಕೆ ಅಂತಂದರೆ ಟೂಲ್ಸಲ್ಲಿ ಕೈ ಕಾಲು ಎಲ್ಲ ಬಿಡಿಸ್ಬೇಕು. ಹಾಗಾಗಿ ಒಂದು ದಿನಕ್ಕೆ ಒಂದು 30, ಚಿಕ್ಕದಾಗಲಿ ದೊಡ್ಡದಾಗಲಿ ಒಂದು 30 ಮಾಡ್ತಾಯಿದ್ರು. ಅದೆಲ್ಲ ಈಗ ನೆನಪು ಬರ್ತಾಯಿದೆ. 2005ಅಲ್ಲಿ ಅಂದರೆ 19 ವರ್ಷ ಆಯಿತು. ನಾವು ಗಣೇಶ ಹಬ್ಬ ಮುಗಿಸ್ಕೊಂಡು ಮಾರನೇ ದಿನ ನಾವು ಲಿಯಾನ್ಗೆ ಹೋಗಿದ್ದು. ಅದು ಈ ನೋಡಿ, ಈಗ ಗಣಪನಿಗೆ ನಾನು ನೈವೇದ್ಯ ಇಟ್ಟಿದ್ದೀನಿ. ಇದು ಸಿಹಿ ಖಾರದ ಕಡುಬು. ಅಂದರೆ ಈ ಗಣೇಶಗಳು ಮಾಡಬೇಕು ಅಂದರೆ ಭಾಳ ಪೇಷನ್ಸ್ ಇರಬೇಕು. ನಾನು 300 500 ಗಣಪನ ಮೇಲೆ ಮಾಡಿಸಿದ್ದೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿತ್ತು, ಒಂದನ್ನು ರಿಪೀಟೆಡ್ ಇರಲಿಲ್ಲ. ಅಷ್ಟು ಐಡಿಯಾಗಳು ಕೊಟ್ಟು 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 ಮಾಡಿಸಿದ್ದೆ. ಇದರಲ್ಲಿ ಪಂಚಮುಖಿ ಗಣಪ ಇದೆ, ಆಮೇಲೆ ತ್ರಿಮುಖ ಗಣಪ ಇದೆ, ಆಮೇಲೆ ಬಾಲ್ಡಿ ಗಣಪ ಇದೆ, ಬೋಟಲ್ಲಿ ಹೋಗ್ತಾ ಇರೋದು, ವೀಣೆ ಮೇಲೆ ಕೂತಿರೋದು, ತಬ್ಲ ಮೇಲೆ ಕೂತಿರೋದು, ಎಲ್ಲ ಥರನೂ ಗಣಪಗಳು ಮಾಡಿದರೆ. ಶಂಕು ಒಳಗಡೆ ಗಣಪ, ಆಮೇಲೆ ಮೋದಕ ಗಣಪ, ತುಂಬ ವೆರೈಟೀಸ್ ಮಾಡಿದರು. ಹಾಗಾಗಿ ಅದೆಲ್ಲ ಈಗ ನೆನಪು ಬರ್ತಾಯಿದೆ. ಇನ್ನೊಂದು ವರ್ಷ ಹೋದರೆ 20 ವರ್ಷ ಆಗುತ್ತೆ. ಯಾಕೆಂದರೆ 2005ಅಲ್ಲಿ ಸೆಪ್ಟೆಂಬರ್ 21 ನಮ್ಮದೆಲ್ಲ ಟ್ರೇಡ್ ಫೇರೆಲ್ಲ ಮುಗಿದು ನಾವು ಮಸೈ ಮಾರ ನೋಡಲಿಕ್ಕೆ ಹೊರಟ್ಬಿಟ್ವಿ. ಅದು ಲಾಂಗ್ ಸಫಾರಿ, ಅದು ಕೂಡ ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ. ಇದು ನಮ್ಮ ಗಣೇಶನ ಅಲಂಕಾರ ನೋಡಿ, ಮುದ್ದು ಮುದ್ದು ಗೌರಿ, ಪುಟ್ಟ ಗೌರಿನೂ ಇದೆ.